ಇವತ್ತಿನ ವಿಡಿಯೋದಲ್ಲಿ ಆಂಜನೇಯ ಸ್ವಾಮಿಯ ಆಶೀರ್ವಾದ ಬೇಗನೆ ನಿಮಗೆ ಸಿಗಬೇಕು ಅಂದರೆ ಈ ಒಂದು ಮಂತ್ರವನ್ನು ಹೇಳ್ಕೋಬೇಕು. ಹಿಂದಿನ ವಿಡಿಯೋದಲ್ಲಿ ಹನುಮಾನ್ ಚಾಲೀಸ್ ವ್ರತದ ವಿಧಾನವನ್ನು ತಿಳಿಸಿದ್ದೀನಿ. ಅದನ್ನು ಯಾವ ರೀತಿ ಓದುವಂಥ ವ್ರತದ ವಿಧಾನವನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ಹನುಮಾನ್ ಚಾಲೀಸ್ ಓದಿದ ನಂತರ ಈ ಒಂದು ಮಂತ್ರವನ್ನು ಹೇಳ್ಕೋಬೇಕು. ಬೇಗನೆ ಆಂಜನೇಯ ಸ್ವಾಮಿಯ ಆಶೀರ್ವಾದ ಅಂದರೆ ಅನುಗ್ರಹ ನಿಮಗೆ ಆಗಬೇಕು ಅಂದರೆ ಕೊನೆಯಲ್ಲಿ ಈ ಒಂದು ಚಿಕ್ಕ ಮಂತ್ರವನ್ನು ಹೇಳ್ಕೋಬೇಕು. ಆ ಒಂದು ಮಂತ್ರ ಆದರೂ ಯಾವುದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಆಂಜನೇಯ ಸ್ವಾಮಿ ತುಂಬಾ ಪರಾಕ್ರಮಿ. ಅವ್ರಿಗೆ ಅಪಾರವಾದ ಶಕ್ತಿ, ಜ್ಞಾನ ಎಲ್ಲ ಕೂಡ ಇದೆ. ಯಾರಂದರೆ ಯಾರೂ ಕೂಡ ಅವನ್ನ ಸೋಲ್ಸೋದಕ್ಕೆ ಸಾಧ್ಯ ಆಗ್ತಾನೇ ಇರಲಿಲ್ಲ. ಸಾಕ್ಷಾತ್ ಸೂರ್ಯನಾರಾಯಣನನ್ನು ಒಂದು ಹಣ್ಣು ಅಂತ ಹೇಳಿಬಿಟ್ಟು ತಿನ್ನೋದಕ್ಕೆ ಹೋಗಿರ್ತಾರೆ. ಆ ಇಂದ್ರದೇವನ ವಜ್ರಾಯುಧವನ್ನು ನುಂಗಿದಂಥವರು. ಮತ್ತು ಸಮುದ್ರಕ್ಕೆ ಸೇತುವೆ ಕಟ್ಟೋದು ಅಂತ ಅಂದರೆ ಅದು ಸಾಮಾನ್ಯವಾದ ವಿಷಯ ಅಂತೂ ಅಲ್ಲ. ಇಂಥ ಪರಾಕ್ರಮಿಗೆ ಒಂದು ಶಾಪ ಇತ್ತು. ಅದು ಏನು ಅಂತ ಅಂದರೆ, ನಿನ್ನ ಶಕ್ತಿ ಏನು ಅನ್ನೋದು ಬೇರೆಯವರು ನಿನಗೆ ಹೇಳೋ ತನಕ ಅದು ನಿನಗೆ ನೆನಪಾಗಬಾರ್ದು ಅಂತ ಹೇಳಿ ಋಷಿ ಮುನಿಗಳು ಶಾಪ ಕೊಟ್ಟಿರ್ತಾರೆ. ಆ ಕಾರಣದಿಂದಲೇ ಆಂಜನೇಯ ಸ್ವಾಮಿಯನ್ನು ಹೊಗಳ್ಬೇಕು, ಯಾವಾಗಲೂ ಹೊಗಳ್ತಾನೆ ಇರಬೇಕು. ನೀನು ಎಂಥ ಬಲಶಾಲಿ, ಎಷ್ಟು ಶಕ್ತಿಶಾಲಿ, ಎಂಥ ಜ್ಞಾನವಂತ, ನೀನು ಈ ಥರ ಮಾಡ್ತೀಯ, ನೀನು ಆ ಥರ ಮಾಡ್ತೀಯ, ನಿನ್ನಿಂದ ಇದೆಲ್ಲ ಸಾಧ್ಯ ಆಗುತ್ತೆ ಅಂತ ಹೊಗಳೋದ್ರಿಂದ ಆಗ ಅವ್ರಿಗೆ ಅದೆಲ್ಲ ನೆನಪಾಗುತ್ತೆ. ಅವರ ಶಕ್ತಿಯ ಅರಿವು ಆವಾಗ ಅವ್ರಿಗೆ ಗೊತ್ತಾಗುತ್ತೆ. ಆಗ ಅವರಿಂದ ಒಂದು ಒಳ್ಳೆ ಕೆಲಸಗಳು ಆಗ್ತಾ ಇರುತ್ತೆ. ಇದು ಪುರಾಣದ ಪ್ರಕಾರ ಒಂದು ಕತೆ. ಹನುಮಾನ್ ಚಾಲೀಸ್ನ ಸಂಕಲ್ಪ ಮಾಡಿಕೊಂಡು ವ್ರತದ ರೀತಿಲಿ ನಮಗೆ ಮಾಡೋದಕ್ಕಾಗಲ್ಲ ಅಂತ ಅನ್ನೋರು ಪ್ರತಿದಿನ ಬೆಳಗ್ಗೆ ಅಥವಾ ಸಂಜೆ ನಿಮ್ಮ ಮನೆಯಲ್ಲಿ ಯಾವ ಸಮಯದಲ್ಲಿ ನೀವು ಪೂಜೆ ಮಾಡ್ತೀರೋ ನೀವು ಪೂಜೆ ಆದಮೇಲೆ ಕೂತ್ಕೊಂಡು ಈ ಮಂತ್ರವನ್ನು ಹೇಳ್ಕೋಬೋದು. ಯಾವಾಗಲೇ ಆಗಲಿ ನೀವು ಕೆಲಸ ಮಾಡುವಾಗ, ಪ್ರಯಾಣ ಮಾಡುವಾಗ, ಅಡುಗೆ ಮಾಡುವಾಗ ಪ್ರತಿಯೊಂದು ಸಮಯದಲ್ಲೂ ಕೂಡ ಇದನ್ನು ಹೇಳ್ಕೋಬೋದು. ಇಂಥದ್ದೇ ಸಮಯದಲ್ಲಿ ಹೇಳಬೇಕು ಅಂತ ಏನೂ ಇಲ್ಲ. ಒಂದು ನಿಗದಿತ ಸಮಯ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸಾಧ್ಯ ಆದರೆ ಮಾಡ್ಕೋಬೋದು. ಮಂಗಳವಾರ, ಶನಿವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಹನುಮಾನ್ ಚಾಲೀಸ್ ಓದೋದಕ್ಕೆ ಶುರು ಮಾಡಿ. ನೀವು ಸಂಕಲ್ಪ ಮಾಡಿಕೊಂಡು ವ್ರತದ ರೀತಿಲಿ ಮಾಡೋದಕ್ಕಾಗಿಲ್ಲ ಅಂತ ಅಂದರೂ ಕೂಡ ವಾರದಲ್ಲಿ 1 ಅಥವಾ 2 ದಿನ ಮಂಗಳವಾರ ಅಥವಾ ಶನಿವಾರ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ಬಿಟ್ಟು ಹನುಮಾನ್ ಚಾಲೀಸ್ನ ಪಠನೆ ಮಾಡ್ಬೋದು. ಹನುಮಾನ್ ಚಾಲೀಸ್ ಓದೋದ್ರಿಂದ ಭಯ, ಆತಂಕ, ಒತ್ತಡದಿಂದ ಮುಕ್ತಿ ಸಿಗುತ್ತೆ. ಆರ್ಥಿಕ ಸಮಸ್ಯೆಗಳು ನಿವಾರಣೆ ಆಗ್ಬಿಡುತ್ತೆ. ಶತ್ರುಬಾಧೆ ನಿವಾರಣೆ ಆಗುತ್ತೆ. ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ವೃದ್ಧಿ ಆಗುತ್ತೆ. ಮನಸ್ಸಿಗೆ ಶಾಂತಿ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಆಧ್ಯಾತ್ಮಿಕ ಮತ್ತು ಭೌತಿಕ ಪ್ರಯೋಜನಗಳು ಸಿಗುತ್ತೆ. ಇಷ್ಟೆಲ್ಲ ಪ್ರಯೋಜನಗಳು ಸಿಗುವ ಈ ಒಂದು ಹನುಮಾನ್ ಚಾಲೀಸ್ನ ಪ್ರತಿದಿನ ಯಾಕೆ ಓದಬಾರ್ದು?
ಇನ್ನು ತುಂಬ ಜನರಿಗೆ ರಾತ್ರಿ ಹೊತ್ತು ನಿದ್ರೆ ಬೇಗ ಬರೋದಿಲ್ಲ, ಮಲಗಿದ್ರೆ ತುಂಬ ಕೆಟ್ಟ ಕೆಟ್ಟ ಕನಸೇ ಬರುತ್ತೆ ಅನ್ನೋರು ಕೂಡ ಸಂಕಲ್ಪ ಮಾಡಿಕೊಂಡು ಪ್ರತಿದಿನ ಹನುಮಾನ್ ಚಾಲೀಸ್ನ ಓದೋದು, ಯಾವುದೇ ರೀತಿ ಕೆಟ್ಟ ಕನಸು ಅನ್ನೋದು ನಿಮ್ಮ ಹತ್ತಿರ ಕೂಡ ಬರೋದಿಲ್ಲ. ಹನುಮಾನ್ ಚಾಲೀಸ್ ಓದುವಾಗ ಮನಸ್ಸಿನಿಂದ ಒಂದೊಂದೇ ಅಕ್ಷರನೂ ಕೂಡ ಅರ್ಥ ಮಾಡಿಕೊಂಡು ಓದೋದಕ್ಕೆ ಶುರು ಮಾಡಬೇಕು. ಮೊದಲು ಮೊದಲು ನೀವು ಅಭ್ಯಾಸವನ್ನು ಮಾಡುವಾಗ, ಅಂದರೆ ಕಲಿಯುವಾಗ ಉಚ್ಚಾರಣೆಯಲ್ಲಿ ತಪ್ಪಿದ್ದೇ ಇರುತ್ತೆ. ಇದ್ರ ಬಗ್ಗೆ ಏನೂ ಯೋಚನೆ ಮಾಡಬೇಡಿ. ಇದರಿಂದ ತಪ್ಪಾಗಿದ್ದರೆ ಏನಾದರೂ ದೋಷ ಬರುತ್ತೆ ಅಂತ ಆ ಥರ ಏನೂ ಇಲ್ಲ. ನೀವು ಇದನ್ನು ಪಠನೆ ಮಾಡ್ತಾ ಮಾಡ್ತಾ ನಿಮಗೆ ಚೆನ್ನಾಗಿ ಅಭ್ಯಾಸ ಆಗುತ್ತೆ. ಅಲ್ಲದೆ ಇದ್ರ ಬಗ್ಗೆ ಇರುವಂಥ ಯೂಟ್ಯೂಬ್ನಲ್ಲಿ ರೆಕಾರ್ಡಿಂಗ್ ಕೂಡ ಸಿಗುತ್ತೆ. ಅದನ್ನು ನೀವು ಯಾವ ರೀತಿ ಉಚ್ಚಾರಣೆ ಮಾಡ್ಬೋದು ಅಂತ ಕೇಳ್ಕೊಬೋದು. ಆದರೆ ಪ್ರತಿದಿನ ಮನೆಯಲ್ಲಿ ಹೇಳಬೇಕು. ನೀವು ಹೇಳೋದಷ್ಟೇ ಅಲ್ಲ, ನಿಮ್ಮ ಮಕ್ಳಿಗೂ ಕೂಡ ಕಲಿಸ್ಬೇಕು. ಚಿಕ್ಕ ಮಕ್ಕಳು ಸ್ಕೂಲಿಂದ ಬಂದಮೇಲೆ ಇಲ್ಲ ರಾತ್ರಿ ಮಲಗೋಕ್ಕಿಂತ ಮುಂಚೆ ಮಕ್ಕಳು ಕೂಡ ಹೇಳೋದನ್ನು ಅಭ್ಯಾಸ ಮಾಡಿಸ್ಬೇಕು. ಇಂತಹ ಆಂಜನೇಯ ಸ್ವಾಮಿಯ ಅನುಗ್ರಹ ಬೇಗನೆ ಆಗಬೇಕು ಅಂತಂದರೆ, ಆಶೀರ್ವಾದ ಬೇಗ ಸಿಗಬೇಕು ಅಂತಂದರೆ ಈ ಒಂದು ಚಿಕ್ಕ ಮಂತ್ರವನ್ನು ಹೇಳ್ಕೋಬೇಕು ಅಷ್ಟೇ. ಆ ಒಂದು ಮಂತ್ರ ಆದರೂ ಯಾವುದು ಅಂತ ಇವಾಗ ತಿಳ್ಕೊಳ್ಳೋಣ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಇದು ವಿಷ್ಣು ಸಹಸ್ರನಾಮದಲ್ಲಿ ಬರುತ್ತೆ. ಈ ಮಂತ್ರವನ್ನು ಸಾಕ್ಷಾತ್ ಈಶ್ವರ ಹೇಳಿರೋದು. ಇದನ್ನು 3 ಸಲ ಹೇಳ್ಕೋಬೇಕು. ಈ ಒಂದು ಮಂತ್ರವನ್ನು ಹೇಳೋದ್ರಿಂದ, ಅದು ಬರೀ 3 ಸಾಲಿ ಹೇಳೋದ್ರಿಂದ ವಿಷ್ಣು ಸಹಸ್ರನಾಮವನ್ನು ಸಂಪೂರ್ಣವಾಗಿ 3 ಸಾಲಿ ಹೇಳಿದಂಥ ಫಲ ನಮಗೆ ಸಿಗುತ್ತೆ. ಹನುಮಂತ ಕೂಡ ಅವರು ಯಾವಾಗಲೂ ಶ್ರೀರಾಮನಾಮವನ್ನು ಜಪ ಮಾಡ್ತಾನೇ ಇದ್ದರು. ನಾವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದರೂ ಕೂಡ ಆಂಜನೇಯ ಸ್ವಾಮಿ ಮಂತ್ರವನ್ನು ಹೇಳೋದಕ್ಕಿಂತ ಶ್ರೀರಾಮನ ಜಪ ಮಾಡೋದ್ರಿಂದ ಅಥವಾ ಭಜನೆ ಮಾಡೋದ್ರಿಂದ, ಅಂದರೆ ಹರೇ ರಾಮ ಹರೇ ಕೃಷ್ಣ ಅಂತ ಹೇಳೋದ್ರಿಂದ ಹನುಮಂತನಿಗೆ ತುಂಬಾ ಖುಷಿಯಾಗುತ್ತೆ. ನನ್ನ ಸ್ವಾಮಿಯನ್ನು ನೀನು ಆರಾಧನೆ ಮಾಡ್ತಾ ಇದ್ದೀಯಾ, ನನ್ನ ಸ್ವಾಮಿಯ ನಾಮವನ್ನು ನೀನು ಭಜನೆ ಮಾಡ್ತಾ ಇದ್ದೀಯಾ, ನಿನ್ನ ಕೆಲಸ ಏನೇ ಇದ್ದರೂ ನಾನು ಮಾಡಿಕೊಡ್ತೀನಿ ಅಂತ ಆಂಜನೇಯ ಸ್ವಾಮಿಯ ಅನುಗ್ರಹ ನಿಮ್ಮ ಮೇಲಾಗುತ್ತೆ. ಅಂದರೆ ಬೇಗನೆ ಅವರು ಒಲಿದ್ಬಿಟ್ಟು ನಿಮಗೆ ಅನುಗ್ರಹ ಕೊಡ್ತಾರೆ, ಅಂದರೆ ಆಶೀರ್ವಾದ ಕೊಡ್ತಾರೆ. ಇದಕ್ಕೋಸ್ಕರನೇ ತಪ್ಪದೆ ಹನುಮಾನ್ ಚಾಲೀಸ್ ಹೇಳಿದಾದಮೇಲೆ ಯಾವುದಾದ್ರೂ ಸರಿ ಶ್ರೀರಾಮನ ಮಂತ್ರವನ್ನು ಹೇಳ್ಕೋಬೇಕು. ನಿಮಗೆ ಬರುವಂಥ ಸುಲಭವಾಗಿ ಉಚ್ಚಾರಣೆ ಮಾಡುವಂಥ ಯಾವುದಾದ್ರೂ ರಾಮನ ಮಂತ್ರವನ್ನು ಹೇಳ್ಕೊಳ್ಳಿ, ಅಥವಾ ನಾನು ಹೇಳಿರುವ ಈ ಮಂತ್ರವನ್ನಾದರೂ ನೀವು ಹೇಳ್ಕೋಬೋದು. ಇದರಿಂದ ಆಂಜನೇಯ ಸ್ವಾಮಿಯು ಬೇಗನೆ ನಿಮಗೆ ಅನುಗ್ರಹ ಕೊಡ್ತಾರೆ, ಆಶೀರ್ವಾದ ಮಾಡ್ತಾರೆ. ಇದಿಷ್ಟು ಕೂಡ ಆಂಜನೇಯ ಸ್ವಾಮಿಯ ಅನುಗ್ರಹ ಆಶೀರ್ವಾದ ಬೇಗನೆ ನಿಮಗೆ ಸಿಗಬೇಕು ಅಂತಂದರೆ ಈ ಒಂದು ಚಿಕ್ಕ ಮಂತ್ರವನ್ನು ಹನುಮಾನ್ ಚಾಲೀಸ್ ಓದಿದಾದಮೇಲೆ ಈ ಒಂದು ಮಂತ್ರವನ್ನು ಹೇಳ್ಕೋಬೇಕು.
ನಿಮಗೆ ಈ ವಿಡಿಯೋ ತುಂಬಾ ಉಪಯೋಗಕ್ಕೆ ಬರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತೆ ಯಾಕೆ ತಡ, ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.